ದಾನದ ನಿಯಮಗಳು. ಚಾಣಕ್ಯನ ಪ್ರಕಾರ ದಾನದ ನಿಯಮಗಳು ಈ ರೀತಿಯಾಗಿವೆ. ದುಪ್ಪಟ್ಟು ಫಲ. ಎಲ್ಲ ಧರ್ಮಗಳಲ್ಲೂ ದಾನಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ಇದೆ. ದಾನ ಮಾಡಿದರೆ ಅದರ ದುಪ್ಪಟ್ಟು ಫಲ ನಿಮಗೆ ದೊರೆಯುತ್ತದೆ. ನಿಯಮಗಳು. ಆಚಾರ್ಯ ಚಾಣಕ್ಯ ಕೂಡ ತಮ್ಮ ನೀತಿಶಾಸ್ತ್ರದಲ್ಲಿ ದಾನ ಮಾಡುವುದು ಬಹಳ ಉತ್ತಮ ಎಂದಿದ್ದಾರೆ. ಆದರೆ ದಾನದಲ್ಲೂ ಕೆಲವೊಂದು ನಿಯಮಗಳಿವೆ. ದುಶ್ಚಟಗಳು. ಚಾಣಕ್ಯರ ಪ್ರಕಾರ ದುಶ್ಚಟಗಳಿಗಾಗಿ ಖರ್ಚು ಮಾಡುವವರಿಗೆ ಎಂದಿಗೂ ದಾನ ಮಾಡಬಾರದು. ಸ್ವಾರ್ಥ ಮನೋಭಾವ. ಸ್ವಾರ್ಥ ಮನೋಭಾವದಿಂದ ದಾನ ಮಾಡಲೇಬಾರದು ಎನ್ನುತ್ತಾರೆ ಚಾಣಕ್ಯ. ಶಂಕ್ಯಾನುಸಾರ ದಾನ. ಮತ್ತೊಬ್ಬರ ಅಗತ್ಯಾನುಸಾರ ನಿಮ್ಮ ಶಂಕ್ಯಾನುಸಾರ ದಾನ ಮಾಡಿದರೆ ಒಳ್ಳೆಯದು. ಸಾಮರ್ಥ್ಯಕ್ಕಿಂತ ಹೆಚ್ಚು ದಾನ. ಸಾಮರ್ಥ್ಯಕ್ಕಿಂತ ಹೆಚ್ಚು ದಾನ ಮಾಡಿದರೆ ಮುಂದೆ ಸಮಸ್ಯೆ ಅನುಭವಿಸಬಹುದು. ಧಾರ್ಮಿಕ ವಿಚಾರಗಳು. ಧಾರ್ಮಿಕ ಕಾರಣಗಳಿಗೆ ದಾನ ಮಾಡುವಾಗ ಹಿಂಜರಿಯಬಾರದು. ಅಗತ್ಯವಿರುವವರಿಗೆ ಸಾಧ್ಯವಾದ ರೀತಿಯಲ್ಲಿ ಸಹಾಯ ಮಾಡಬಹುದು. ಜ್ಯೋತಿಷ್ಯ ಶಾಸ್ತ್ರ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹಸು, ತುಪ್ಪ, ಎಳ್ಳು, ಬೆಲ್ಲ, ಧಾನ್ಯಗಳು, ಬಟ್ಟೆಗಳನ್ನು ದಾನ ಮಾಡುವುದರಿಂದ ಬಹಳ ಶುಭ. Thank you.
विष्णुं।